ಶಾರದಾ ವಿದ್ಯಾಸಂಸ್ಥೆ ಕೂಸನೂರು ಇವರ ಅಡಿಯಲ್ಲಿ ನಡೆದ ಶಾರದಾ ಆಂಗ್ಲ ಮಾಧ್ಯಮ ಪೂರ್ವ ಪ್ರಾಥಮಿಕ ಶಾಲೆ ಶಾಡಗುಪ್ಪಿಯಲ್ಲಿ ಒಂದನೇ ವಾರ್ಷಿಕ ಸಮ್ಮೇಳನ ಕಾರ್ಯಕ್ರಮ ಗ್ರಾಮದ ಗುರು ಹಿರಿಯರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನಡೆಯಿತು. ಕಾರ್ಯಕ್ರಮದ ಉದ್ಘಾಟಕರಾದ ಷಣ್ಮುಖಪ್ಪ ಎಸ್ ಮುಚ್ಚಂಡಿ ಅವರು, ಗ್ರಾಮೀಣ ಭಾಗದ ಶಿಕ್ಷಣ ನಗರ ಶಿಕ್ಷಣಕ್ಕಿಂತ ಕಡಿಮೆ ಏನಿಲ್ಲ. ಗ್ರಾಮೀಣ ಮತ್ತು ನಗರ ಎರಡರಲ್ಲಿಯೂ ಅದೇ ಶಿಕ್ಷಣ, ಅದೇ ಗುಣಮಟ್ಟ, ಅದೇ ಪ್ರಭಾವಶೀಲ ಗುರುಗಳಿದ್ದಾರೆ ಎಂದು ಅಭಿಪ್ರಾಯವನ್ನು ಪಟ್ಟರು. ಅವರು ತಮ್ಮ ಭಾಷಣದಲ್ಲಿ ಮಾತನಾಡಿ, ಗ್ರಾಮೀಣ ಭಾಗದ ಶಿಕ್ಷಣ ಹೆಚ್ಚು ಪ್ರೀತಿ, ವಾತ್ಸಲ್ಯ ಮತ್ತು ಮಾನವೀಯತೆಯಿಂದ ಕೂಡಿರುತ್ತೆ. ನಿಜವಾದ ಸಂಸ್ಕಾರ ಮತ್ತು ಜೀವನ ಪಾಠಗಳನ್ನು ನಮ್ಮ ಹಳ್ಳಿಗಳಲ್ಲಿ ಕಲಿಯಬಹುದು ಎಂದು ಹೇಳಿದರು. ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಂಸ್ಥೆ ಹಾವೇರಿ ಉತ್ತರ ಕನ್ನಡ ಜಿಲ್ಲಾ ಅಧ್ಯಕ್ಷರಾದ ಮಾರುತಿ ಎನ್.ಕೆ. ಅವರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಕ್ಕಳಿಗೆ ಪ್ರೋತ್ಸಾಹವನ್ನು ನೀಡಿದರು. ತಮ್ಮ ಸಂದೇಶದಲ್ಲಿ, ಯಶಸ್ಸು ಒಂದು ದಿನದಲ್ಲಿ ಸಿದ್ಧಿಸದು, ಅದನ್ನು ನಿಮಗೆ ಕಲಿಸುವ ಗುರುವಿನ ಜೊತೆ ಶ್ರಮ, ಸಂಯಮ ಮತ್ತು ಅಧ್ಯಯನವೆಂಬ ಮೂರು ಆಸ್ತಿಗಳನ್ನು ಹೊಂದಿದರೆ ಯಾವುದೇ ಗುರಿಯನ್ನು ತಲುಪಬಹುದು. ಗ್ರಾಮೀಣ ಭಾಗದ ಮಕ್ಕಳು ಕೂಡ ದೊಡ್ಡ ಕನಸು ಕಾಣಬೇಕು, ಅದನ್ನು ಸಫಲಗೊಳಿಸಲು ಮುನ್ನಡಿಬೇಕು ಎಂದು ಹೇಳಿದರು. ಈ ಸಮಾರಂಭದಲ್ಲಿ ಶಾರದಾ ವಿದ್ಯಾಸಂಸ್ಥೆಯ ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಗ್ರಾಮದ ಎಲ್ಲ ಗುರು ಹಿರಿಯರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದ ಪ್ರಮುಖ ಭಾಗವಾಗಿ ಅರ್ಧವಾರ್ಷಿಕ ಪರೀಕ್ಷೆಯಲ್ಲಿ 100% ಮತ್ತು 99.98 ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಹಾವೇರಿ ಜನತೆಗೊಂದು ಧಮಾಕ ಆಫರ್. ಬರೀ ಧಮಾಕ ಅಲ್ಲ, ಡಬಲ್ ಧಮಾಕ ಆಫರ್. 75% ರಿಯಾಯಿತಿ ದರದಲ್ಲಿ ಅತಿ ದೊಡ್ಡ ಮಾರಾಟ. ಇವುಗಳ ಜೊತೆಗೆ ನಿಮಗೆ ಸಿಗುತ್ತೆ 0% interest, 0% down payment, easy EMI ಕೂಡ. ಈ ಆಫರ್ ಮಾರ್ಚ್ 17ರವರೆಗೆ ಮಾತ್ರ. Sofa, dining table, cot, TV showcase, ಇನ್ನೂ ಹಲವು. ಇಂದೇ ಭೇಟಿ ಕೊಡಿ ಶಿವಶಕ್ತಿ ಕಲ್ಯಾಣ ಮಂಟಪ, PB ರಸ್ತೆ.